ಬಂದೋಬಸ್ತಿಗೆ ಹಾಗೆ ನಾವು ಲಾಸ್ಟ್ ಇಯರ್ ಏನು ಬಂದೋಬಸ್ತ್ ಮಾಡ್ಕೊಂಡಿದ್ವಿ ಅದಕ್ಕಿಂತ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲೇ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ ಇನ್ನು ಸಂಖ್ಯೆ ಹೇಳಬೇಕಾದ್ರೆ ಸಂಖ್ಯೆ ಈಗ ನಾವು ಮಾಡ್ಕೊಂಡಿರ್ತಕ್ಕಂಥ ಬಂದೋಬಸ್ತು ನಮ್ಮದು ನಾರ್ಮಲಿ ಬಂದೋಬಸ್ತ್ ವೇರಿ ಆಗ್ತಾ ಇರುತ್ತೆ ಸಿಚುವೇಷನ್ ಪ್ರಕಾರ ಇನ್ನೂ ಹೆಚ್ಚಿಗೆನೇ ಆಗ್ಬೋದು ಬಟ್ ಈಗ ಇರೋ ಪ್ರಕಾರ ನಾಲ್ಕು ಸಾವಿರ ಜನ ಪೊಲೀಸ್ ಸಿಬ್ಬಂದಿಗಳನ್ನ ಫೋರ್ ಥೌಸಂಡ್ ಪೊಲೀಸ್ ಸಿಬ್ಬಂದಿಗಳನ್ನು ನಾವು ಸಿಬ್ಬಂದಿ ಅಧಿಕಾರಿಗಳನ್ನ ನಾವು ನಿಯೋಜನೆ ಮಾಡ್ತಾ ಇದ್ದೀವಿ ಇದರಲ್ಲಿ ವಿಶೇಷವಾಗಿ ಒಂದು ಎಸ್ ಪಿ ಒಂದು ಏಳು ಜನ ಎಸ್ ಪಿ ರ್ಯಾಂಕ್ ಆಫೀಸರ್ಸ್ ಇರ್ತಾರೆ ಮತ್ತು ಇಪ್ಪತ್ತು ಏಳು ಜನ ಡಿ ಎಸ್ ಪಿ ರ್ಯಾಂಕ್ ಆಫೀಸರ್ ಇರ್ತಾರೆ ಅರವತ್ತೈದು ಜನ ಇನ್ಸ್ಪೆಕ್ಟರ್ ರ್ಯಾಂಕ್ ಆಫೀಸರ್ಸು ಸುಮಾರು ಮುನ್ನೂರು ಜನ ಪಿ ಎಸ್ ಐ ರ್ಯಾಂಕ್ ಆಫೀಸರ್ಸ್ ಇರ್ತಾರೆ ಅದರ ಜೊತೆಗೆ ಹೋಮ್ ಗಾರ್ಡ್ಸನ್ನು ಐನೂರು ಜನ ಹೋಮ್ ಗಾರ್ಡ್ಸನ್ನು ಈ ಸಾರಿ ನಾವು ಹಾಸನ ಜಿಲ್ಲೆ ಮತ್ತು ಚಿಕ್ಕಮಗ್ಳೂರು ಜಿಲ್ಲೆಯಿಂದ ತೆಗೆದುಕೊಳ್ತಾ ಇದ್ದೀವಿ ಇಪ್ಪತ್ತು ಕೆ ಎಸ್ ಆರ್ ಪಿ ಪ್ಲೊಟೋನ್ಸ್ ಇರುತ್ತೆ ಇಪ್ಪತ್ತೆಂಟು ಡಿ ಆರ್ ಪ್ಲೊಟೋನ್ಸ್ ಇರುತ್ತೆ ಕೆ ಎಸ್ ಆರ್ ಪಿ ಡಿ ಆರ್ ಅಂದರೆ ರಿಸರ್ವ್ ಪೊಲೀಸು ಅದ್ರ ಜೊತೆಗೆ ನಮ್ಮದು ಎಂಟಿ ಸಬಿಟೈಜ್ ಚೆಕ್ ಟೀಮ್ಸ್ ಇರುತ್ತೆ ಮತ್ತು ಬಿ ಡಿ ಎಸ್ ಬಾಂಬ್ ಡಿಸ್ಪೋಸಲ್ ಡಿಟೆಕ್ಷನ್ ಸ್ಕ್ವಾಡ್ ಇರುತ್ತೆ ಸೊ ಈ ಎಲ್ಲ ಟೀಮ್ಗಳನ್ನು ನಾವು ನಿಯೋಜನೆ ಮಾಡ್ತಾ ಇದ್ದೀವಿ ಈ ಸಾರಿ ಒಂದು ಎಡಿಷನ್ ಏನಂದರೆ ತಾವೆಲ್ಲ ನೋಡ್ತಾ ಇರಬೇಕು ಇತ್ತೀಚೆಗೆ ಒಂದು ನಾಲ್ಕೈದು ದಿನದಿಂದ ನಮ್ಮ ಚಿಕ್ಕಮಗಳೂರು ಟೌನಲ್ಲಿ ಮತ್ತು ಆಲ್ದೂರ್ ಲಿಮಿಟ್ಸು ಮೂಡಿಗೆರೆ ಅಲ್ಲೆಲ್ಲ ಆರ್ ಎ ಎಫ್ ಅಂತ ಒಂದು ಟೀಮ್ ಬಂದಿದೆ ದಟ್ ಇಸ್ ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ಸೊ ಅದು ನಾವು ಅದು ಸಿ ಆರ್ ಪಿ ಎಫ್ ಅದು ಅದು ಸ್ಪೆಷಲ್ ಆಗಿ ಸರಿ ನಾವು ಕರೆಸಿದ್ದೀವಿ ಅದು ಏನು ಸೆನ್ಸಿಟಿವ್ ಮತ್ತು ಹೈಪರ್ ಸೆನ್ಸಿಟಿವ್ ಏರಿಯಾಗಳೇನಿದೆ ತಮಗೆ ತಿಳಿದ ಹಾಗೆ ಈಗ ಆಲ್ರೆಡಿ ಅದೆಲ್ಲ ತಾವು ಎಲ್ಲ ಕವರ್ ಮಾಡಿ ಎಲ್ಲ ಒಳ್ಳೆ ನಮಗೆ ಪ್ರಚಾರವನ್ನು ಕೊಟ್ಟಿದ್ದೀರಿ ಆ ಎಲ್ಲ ಪ್ಲೇಸಸ್ಗಳಲ್ಲಿ ನಾವು ಅವರಿಂದ ಫ್ಲ್ಯಾಗ್ ಮಾರ್ಚನ್ನು ಮಾಡಿಸ್ತಕ್ಕಂಥದ್ದು ಅವರು ಪಬ್ಲಿಕ್ ಜೊತೆ ಮಾತಾಡಿ ಒಂದು ಪಬ್ಲಿಕ್ ಕಾನ್ಫಿಡೆನ್ಸ್ ಮೆಜರ್ಸನ್ನು ತಗೋತಕ್ಕಂಥದ್ದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ಸನ್ನು ತೆಗೆದುಕೊಳ್ತಕ್ಕಂಥದ್ದು ಮತ್ತು ಅವರು ಆ ಏರಿಯಾ ಫ್ಯಾಮಿಲೈಸೇಷನ್ ಎಕ್ಸರ್ಸೈಸ್ ಏರಿಯಾ ಫ್ಯಾಮಿಲೈಸೇಷನ್ ಎಕ್ಸರ್ಸೈಸ್ ಅಂತ ಮಾಡ್ತಾರೆ ಯಾವ ಏರಿಯಾ ಎಷ್ಟು ಸೂಕ್ಷ್ಮತೆ ಅಂದಿದೆ ಏನೇನು ಮಾಡ್ಬೋದು ಎಕ್ಸಿಟ್ ರೂಟ್ಸು ಎಂಟ್ರಿ ರೂಟ್ಸು ಏನೇನು ಸಮಸ್ಯೆಗಳಿರ್ತಕ್ಕಂಥದ್ದು ರಿಲೀಜಿಯಸ್ ಪ್ಲೇಸಸ್ ಯಾವ್ಯಾವ ಆ ಥರದ್ದೆಲ್ಲ ರೀತಿಯಿಂದ ಒಂದು ಇಂಟರ್ನಲ್ ಸೆಕ್ಯೂರಿಟಿಗೆ ಸಂಬಂಧಪಟ್ಟ ಹಾಗೆ ಏನೇನು ಕ್ರಮಗಳನ್ನು ತೆಗೆದುಕೊಳ್ಬೇಕು ಮಾಹಿತಿಯನ್ನು ತೆಗೆದುಕೊಳ್ಬೇಕು ಆ ಎಲ್ಲ ಮಾಹಿತಿಗಳನ್ನು ಆರ್ ಎ ಎಫ್ ಆರ್ ಎ ಎಫ್ ಟೀಮ್ದವರು ತೆಗೆದುಕೊಳ್ತಾ ಇದ್ದಾರೆ ಆರ್ ಎ ಎಫ್ ಅಲ್ಲಿ ಇಟ್ ಇಸ್ ಹೆಡೆಡ್ ಬೈ ಡೆಪ್ ಇದು ಸೆಕೆಂಡ್ ಇನ್ ಕಮಾಂಡೆಂಟ್ ಅಂತಿರ್ತಾರೆ ಅವರು ಸಿ ಆರ್ ಪಿ ಎಫ್ದವರು ದವರು ಮತ್ತು ಅಸಿಸ್ಟೆಂಟ್ ಕಮಾಂಡೆಂಟ್ ರ್ಯಾಂಕ್ ಆಫೀಸರ್ ಇಬ್ಬರು ಬಂದಿದ್ದಾರೆ ಮತ್ತು ಅವ್ರದ್ದು ಟೀಮು ಮೂವತ್ತಾರು ಜನ ಟೀಮ್ ಬಂದಿದೆ ಅದು ಎಲ್ಲ ಈ ಅತ್ತಿಗುಂಡಿಗೂ ಹೋಗಿದ್ದರು ಮೇಲೆ ದತ್ತಪೀಠಕ್ಕೆ ಹೋಗಿದ್ದರು ಮತ್ತು ಬಸವನಹಳ್ಳಿ ಲಿಮಿಟ್ಸು ಟೌನ್ ಲಿಮಿಟ್ಸು ಕಲ್ದೊಡ್ಡಿ ನಮ್ಮ ರೂರಲ್ ಲಿಮಿಟ್ಸು ಆಲ್ದೂರು ಹಾಂದಿ ಮೂಡಿಗೆರೆ ಈ ಥರ ಎಲ್ಲ ಲಿಮಿಟ್ಸಲ್ಲಿ ಅವರು ಕಂಟಿನ್ಯೂಸ್ ಆಗಿ ಅದನ್ನು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ಸು ಮತ್ತು ಫೆಮಿಲೈರೇಷನ್ ಎಕ್ಸಸೈಸನ್ನು ಮಾಡ್ತಾ ಇದ್ದಾರೆ ಅದ್ರ ಜೊತೆಗೆ ಈ ಸಾರಿ ಲಾಸ್ಟ್ ಟೈಮ್ ಏನು ನಾವು ಡ್ರೋನ್ ಸರ್ವೆಲೆನ್ಸ್ ಮಾಡಿಸಿದ್ವಿ ಅದು ಕಡಿಮೆ ಆಗಿತ್ತು ಈ ಸಾರಿ ಹೆಚ್ಚಿನ ಒಂದು ಡ್ರೋನ್ಸ್ಗಳನ್ನು ಬೆಳೆಸಿಬಿಟ್ಟು ಒಂದು ಎಂಟರಿಂದ ಹತ್ತು ಡ್ರೋನ್ಸ್ಗಳನ್ನು ಬೆಳೆಸಿ ಅಡ್ವಾನ್ಸ್ ಆಗಿನೇ ಈಗ ಆ್ಯಕ್ಚುಲಿ ನಾಳೆಯಿಂದನೇ ಅದನ್ನು ಡ್ರೋನ್ ಸರ್ವೆಲೆನ್ಸ್ ಅನ್ನು ಮಾಡಿಸ್ತಾ ಇದ್ದೀವಿ ಪ್ರತಿದಿನ ಸಾಯಂಕಾಲ ಯಾವುದು ಸೂಕ್ಷ್ಮ ಪ್ರದೇಶಗಳಿದೆ ಎಲ್ಲಿ ಹುಡುಗರು ಹೆಚ್ಚಿಗೆ ಜನ ಸೇರ್ತಾರೆ ಅಂಥ ಪ್ಲೇಸಸ್ಗಳಲ್ಲಿ ನಾವು ಡ್ರೋನ್ ಸರ್ವೆಲೆನ್ಸನ್ನು ಮಾಡಿಸ್ತಾ ಇದ್ದೀವಿ ಅದ್ರ ಜೊತೆಗೆ ಸುಮಾರು ನಾನ್ನೂರು ಸಿ ಸಿ ಕ್ಯಾಮ್ರಾಗಳನ್ನು ನಾವು ಅಳವಡಿಸ್ತಾ ಇದ್ದೀವಿ ಅದು ಪ್ರತಿ ವರ್ಷ ಅಳವಡಿಸ್ತೀವಿ ಬಟ್ ಸಂಖ್ಯೆ ಈ ಸರಿ ಹೆಚ್ಚಿಗೆ ಆಗಿದೆ ನಾನೂರು ಸಿ ಸಿ ಕ್ಯಾಮರಾಗಳನ್ನ ನಾವು ಅಂದ್ರೆ ಪೊಲೀಸ್ ಇಲಾಖೆಯಿಂದಾನೇನೆ ನಾವು ಅಳವಡಿಸ್ತಾ ಇದ್ದೀವಿ ಅದಾದ್ಮೇಲೆ ಈ ಏನು ಈಗ ಶೋಭಾ ಯಾತ್ರೆಗಳು ನಡೀತಾ ಇದ್ದಾವೆ ಮತ್ತೆ ಇದು ಏನು ಈಗ ಮೇನು ನಮ್ದು ಏನು ಹನ್ನೆರಡನೇ ತಾರೀಕಿಗೆ ಅನ್ಸೂಯಾ ದೇವಿ ಯಾತ್ರೆ ಇರುತ್ತೆ ಹದಿಮೂರನೇ ತಾರೀಕಿಗೆ ಶೋಭಾ ಯಾತ್ರೆ ಇರುತ್ತೆ ಹದಿನಾಲ್ಕನೇ ತಾರೀಕಿಗೆ ದತಪಾದಕ್ಕೆ ದರ್ಶನ ಏನಿರುತ್ತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾಧಿಕಾರಿಯವರು ಸುಮಾರು ಐವತ್ತರ ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮೆಜಿಸ್ಟ್ರೇಟ್ಸ್ಗಳನ್ನು ನೇಮಕ ಮಾಡಿದ್ದಾರೆ ಸರ್ಕಾರದಿಂದ ಆದೇಶ ತೊಗೊಂಡ್ಬಿಟ್ಟು ಅವ್ರನ್ನ ನೇಮಿಸಿದ್ದಾರೆ ಸೊ ಇವರೆಲ್ಲ ಏನು ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮೆಜಿಸ್ಟ್ರೇಟ್ ಕೆಲಸ ಏನಂದರೆ ಸೆಕ್ಟರ್ ಮ್ಯಾಜಿಸ್ಟ್ರೇಟ್ಸ್ ಅಂತ ಏನು ಹೇಳ್ತೇವೆ ಎಲೆಕ್ಷನ್ ಟೈಮಲ್ಲಿ ಇದನ್ನು ಮಾಡ್ತಕ್ಕಂಥದ್ದು ಇವ್ರದ್ದು ಕೆಲಸ ಅಂದರೆ ಇದು ಕಮ್ನಲ್ಲಿ ಬಂದೋಬಸ್ತ್ ಇದ್ದಾಗ ಅದನ್ನು ನಾರ್ಮಲಿ ಮಾಡ್ತಾರೆ ಎಲ್ಲ ಏರಿಯಾಗಳಲ್ಲಿ ಒಬ್ಬರು ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮೆಜಿಸ್ಟ್ರೇಟ್ಸ್ ಗೆಜೆಟೆಡ್ ರ್ಯಾಂಕ್ ಆಫೀಸರ್ ಇರ್ತಾರೆ ಅವರು ಪೊಲೀಸ್ ಇಲಾಖೆಯೊಂದಿಗೆ ಇರ್ತಾರೆ ಏನಾದರೂ ಸ್ವಲ್ಪ ವಿಷಯಗಳಿತ್ತ ಕಾನೂನು ಸುವ್ಯವಸ್ಥೆ ಸಂಬಂಧಪಟ್ಟ ವಿಷಯಗಳಿತ್ತಂದರೆ ಇಮಿಡಿಯೇಟಾಗಿ ಅವ್ರ ಜೊತೆ ಡಿಸ್ಕಸ್ ಮಾಡಿಕೊಂಡು ಕ್ರಮವನ್ನು ತೆಗೆದುಕೊಳ್ತಕ್ಕಂಥದ್ದು ಸೊ ಆ ಆ ಕಾರಣದಿಂದ ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮಜಿಸ್ಟ್ರೇಟ್ದ ಅಪಾಯಿಂಟ್ಮೆಂಟ್ನು ಆಲ್ರೆಡಿ ಆಗಿದೆ ಅದಾದ ಮೇಲೆ ಈ ಸಾರಿ ನಾವು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಹ್ಯಾಂಡಿ ಕ್ಯಾಮ್ಸು ಮತ್ತು ಬಾಡಿ ಕ್ಯಾಮ್ರಾಗಳು ಈಗ ಮುಂಚೆ ನಮ್ಮಲ್ಲಿ ಎಲ್ಲ ಈಗ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ನಾವು ಬಾಡಿ ಕ್ಯಾಮ್ರಾಗಳನ್ನು ಕೊಟ್ಟಿದ್ದೀವಿ ಸೊ ಎಲ್ಲ ಅಧಿಕಾರಿಗಳು ಸಾಧ್ಯ ಎಷ್ಟು ಬಾಡಿ ಕ್ಯಾಮ್ರಾದ ಅಷ್ಟು ಬಾಡಿ ಕ್ಯಾಮ್ರಾಗಳನ್ನು ಸುಮಾರು ಒಂದು ನೂರು ಬಾಡಿ ಕ್ಯಾಮ್ರಾಗಳನ್ನು ನಾವು ನಿಯೋಜಿಸ್ತಾ ಇದ್ದೀವಿ ಅಂದರೆ ಅಧಿಕಾರಿಗಳ ಜೊತೆ ಬಾಡಿ ಕ್ಯಾಮ್ರಾಗಳಿರ್ತವೆ ಯಾರೇ ಏನು ಮಾತಾಡಿದರೆ ಅಥವಾ ಏನೇ ಘಟನೆಗಳಾದರೆ ರೆಕಾರ್ಡಿಂಗ್ ಆಗ್ತಕ್ಕಂಥದ್ದೆಲ್ಲ ವ್ಯವಸ್ಥೆ ಇರುತ್ತೆ